ಗುಡ್ ಲಕ್ ಎಲ್ಲ ಚಿತ್ರತಂಡಕ್ಕೆ. ಗುಡ್ ಲಕ್ ಶುರು.
ಆಡಿಯೋ ಸ್ಟಾರ್ಟ್ ಮಾಡಿ, ಒಳ್ಳೇದಾಗಲಿ. ಏನಪ್ಪ, ಮುರುಘಾ ಸಣ್ಣ ಕಾನೂನಿಗೆ ಒಳ್ಳೇದಾಗಲಿ. ಇನ್ನೊಪ್ಪ ಮೂರ್ನಾಲ್ಕು ಮಾಡ್ತಾ ಇರ್ತೀಯ, ಯಾವ ಪಿಕ್ಚರ್ ಅಂತ ಹೇಳಿ ನಾನು ಕನ್ಫ್ಯೂಸ್ ಆಗೋಯ್ತು.
ಇರ್ತೀನಿ, ಯಾವತ್ತೂ ಚಿರಋಣಿಯಾಗಿರ್ತೀನಿ. ನಾನು ಅಪ್ಪು ಸರ್ಗೆ ಏನು ಪ್ರೀತಿ ಕೊಡ್ತಾ ಇದ್ದೀನಿ, ಅದೇ ಪ್ರೀತಿ ಇವ್ರು ಕೊಡ್ತಾ ಇದ್ದಾರೆ. ಅಪ್ಪು ಸರ್ ನನಗೇನು ಪ್ರೀತಿ ಕೊಡ್ತಾ ಇದ್ದಾರೆ, ಅದೇ ಪ್ರೀತಿ ಇವ್ರು ತೋರಿಸ್ತಾ ಇದ್ದಾರೆ. ಯಾಕಂದ್ರೆ ಅದು ಬಿಟ್ಟು ಬಂದಿದ್ದಾರೆ. ತುಂಬಾ ಧನ್ಯವಾದಗಳು ಸರ್. ಯಾವತ್ತೂ ನನ್ನ ಬ್ರದರ್ ಆಗಿ ಹೀಗೆ ಇರಿ, ನಾನು ಉಸಿರು ಇರೋವರೆಗೂ ಅಂತ ಕೇಳ್ಕೊಳ್ತಾ ಇದ್ದೀನಿ.
ಧನ್ಯವಾದ ಮುನಿಕೃಷ್ಣ ಅವರೇ. ನಿಜ, ಸೆಷನ್ ನಡೀತಾ ಇದೆ, ಭಾಳ ಹಾಟ್ ಟಾಪಿಕ್ ಬಗ್ಗೆ ಡಿಸ್ಕಷನ್ ಇತ್ತು. ಬರಲಿಲ್ಲ ಅಂದರೆ ನಡೀತೈತೆ ಅಂದರೆ, ಇಲ್ಲ ಬರಲಿಲ್ಲ ಅಂದರೆ ಕಾರ್ಯಕ್ರಮ ಕ್ಯಾನ್ಸಲ್ ಆಗುತ್ತೆ ಅಂದರು. ಸೊ ಆ ಥರ ಮಾಡಬೇಡಿ ಅಂತೇಳಿ ಸ್ಪೀಕರ್ ಪರ್ಮಿಷನ್ ತಗೊಂಡು ಅರ್ಧ ಗಂಟೆ ಅಂತೇಳಿ ಬಂದು ಆಲ್ರೆಡಿ 1 ಅವರ್ ಆಗಿದೆ. ಸೊ ಟ್ರೇಲರ್ ನೋಡಿ ತುಂಬ ಸಂತೋಷ ಆಯಿತು. ಕಾಮಿಡಿ ಜೊತೆ ಒಳ್ಳೆ ಸೆಂಟಿಮೆಂಟ್ ಇದೆ ಅಂತೇಳಿ ಅನಿಸ್ತಾ ಇದೆ. ನಾನು ಕೂಡ ಚಿತ್ರ ಥಿಯೇಟ್ರಲ್ಲಿ ನೋಡೋಕೆ ಕಾಯ್ತಾ ಇದ್ದೀನಿ. ಒಳ್ಳೆ ಚಿತ್ರ ಮಾಡಿದಿರಲ್ಲ ಗಣ್ಯರು, ಚಿಕ್ಕವರಿಂದಾಗಿಂದ ನಾವೆಲ್ಲ ನೋಡಿ ಬೆಳೆದಿದ್ದೀವಿ, ತುಂಬ ಸಂತೋಷ ಆಗುತ್ತೆ. ಹಾಗೆ ಮೂವಿ ಕೂಡ ತುಂಬ ಅದ್ಭುತವಾಗಿ ಓಡಲಿ, ರಾಜ್ಯ ತುಂಬ ಎಲ್ಲ ಚಿತ್ರಮಂದಿರಗಳಲ್ಲಿ 100 ದಿನ ಆಗಲಿ ಅಂಥೇಳಿ ನಾನು ಆಶಿಸುತ್ತಾ, ಮತ್ತೊಮ್ಮೆ ಚಿತ್ರತಂಡದ ಎಲ್ಲರೂ, ಎಲ್ಲ ಗಣ್ಯರು ಮತ್ತು ಹಿರಿಯರಿಗೂ ನಾನು ಒಳ್ಳೆಯದಾಗಲಿ ಅಂತೇಳಿ ಶುಭ ಕೋರ್ತಾ ಕ್ಷಮೆ ಕೂಡ ಯಾಚಿಸ್ತೀನಿ. ಸಮಯ ಇಲ್ಲ, ಇಲ್ಲಾಂದರೆ ನಾನು ಕೂಡ ಸಂಪೂರ್ಣ ಕಾರ್ಯಕ್ರಮ ಮುಗಿದ ಮೇಲೆ ಹೋಗ್ಬೇಕಂತಲೇ ಇತ್ತು. ಮುಂದಿನ ತಮ್ಮದು ಯಾವುದೇ ಕಾರ್ಯಕ್ರಮ ಇದ್ದರೂ ಕೂಡ ನಾನು ಫ್ರೀ ಮಾಡ್ಕೊಂಡಿರ್ತೀನಿ ಅಂತ ಹೇಳ್ತಾ ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದ.
ಒಂದೇ ಒಂದು ಸನ್ಮಾನ.
ದೊಡ್ಡದಿದೆ.
ನನ್ನ ಪ್ರೀತಿಯ ಪತ್ರಕರ್ತ ಮಿತ್ರರಿಗೆ, ಇಲ್ಲಿ ನೆರೆದಿರತಕ್ಕಂಥ ಚಿತ್ರರಂಗದ ಗಣ್ಯರಿಗೆ ಹಾಗೂ ವೇದಿಕೆ ಮೇಲಿರುವಂಥ ಎಲ್ಲ ನನ್ನ ಆತ್ಮೀಯರಿಗೆ ಹೃದಯಪೂರ್ವಕ ನಮಸ್ಕಾರಗಳು.
ಅದೇ ಟೈಟಲ್ ಸ್ವಲ್ಪ ಕನ್ಫ್ಯೂಸ್ ಆಗುತ್ತೆ, ಯಾಕಂದರೆ ಐದಾರು ಕಾನೂನು ಕಾನೂನು. ಅದೇ ಈಗ ಈಗ ನಾನು ಅದೇ ನೋಡಿದೆ, ಮುರುಗ ಸನ್ ಆಫ್ ಕಾನೂನು ಈ ಒಂದು ಸಿನಿಮಾದ ಇವತ್ತು ಹಾಡುಗಳನ್ನ ನೋಡಿದ್ವಿ. ಚೆನ್ನಾಗಿತ್ತು, ಮೂರು ಹಾಡು ಚೆನ್ನಾಗಿತ್ತು. ಟ್ರೈಲರ್ ಕೂಡ ತುಂಬ ಚೆನ್ನಾಗಿತ್ತು. ಅದೇ ಹಾಡುಗಳು ನೋಡ್ತಾ ನೋಡ್ತಾ ನನಗೊಂದು ಬೇಜಾರಾಯಿತು. ಅದು ಹೇಳ್ಬೇಕು, ಹೇಳ್ಬಿಡ್ತೀನಿ ವೇದಿಕೆ ಮೇಲೆ, ನನಗೇನು ಪರವಾಗಿಲ್ಲ. ಹಾಡುಗಳಲ್ಲಿ ಇವರು ಮುನಿಕೃಷ್ಣ ಏನು ಜೋಶಲ್ಲಿ ಏನು ಎಗುರ್ಕೊಂಡು ಜಂಪ್ಗಳು ಮಾಡಿಕೊಂಡು ಮಾಡಿದ್ರಲ್ವಾ, ಫೈಟಲ್ಲಿ ಇಲ್ಲಿಂದ ಒಂದಡಿಯಿಂದ ಜಂಪ್ ಮಾಡಿದ್ದಾರೆ. ಅಣ್ಣ ಇಲ್ಲಿಂದ ಜಂಪ್ ಮಾಡ್ಬೇಕಣ್ಣ ಅಂತ ನಾನು ಕೇಳಿ ಆ ಜಂಪ್ನೆಲ್ಲ ಅವಾಯ್ಡ್ ಮಾಡ್ಸೋಕೆ ಟ್ರೈ ಮಾಡಿದ್ರು, ಆದರೂ ನಾನು ಬಿಟ್ಟಿಲ್ಲ. ಸೊ ಹಿಂಗೆಲ್ಲ ಮಾಡಿ ಹಾಡಲ್ಲಿ ಮಾತ್ರ ಕೆಮಿಸ್ಟ್ರಿಗಳು ಸಖತ್ತಾಗಿ ವರ್ಕೌಟ್ ಆಗಿದೆ. ಇರಲಿ, ಒಳ್ಳೇದಾಗಲಿ.
ಅಲ್ಲಿ ಹೀರೋಯಿನ್ ಇರ್ಬೇಕಾಯ್ತು ಫೈಟಿಂಗ್ ಸರಿ ಜಂಪ್ ಮಾಡೋರು.
ಅದೇ ಆದರೂ ಒಂದು ಕಾಮಿಡಿ ಫೈಟಿಗೆ ಇತ್ತು ಸರ್, ಕಾಮಿಡಿ ಫೈಟಿಗೆ ಹೀರೋಯಿನ್ ಇದ್ಲು. ಸೊ ನಾನು ಈ ಚಿತ್ರದಲ್ಲಿ ಒಳ್ಳೇದಾಗಲಿ ಮುನಿಕೃಷ್ಣ, ತಮಾಷೆಗೆ ಹೇಳ್ದೆ, ಬೇಜಾರು ಮಾಡ್ಕೊಂಬಿಡಪ್ಪ. ಸೊ ಮುನಿಕೃಷ್ಣ ಅವ್ರು ಚೆನ್ನಾಗಿ ಮಾಡಿದ್ದಾರೆ. ಸಾಂಗ್ಗಳು ಕೂಡ ಚೆನ್ನಾಗಿದೆ. ಕೊರಿಯೋಗ್ರಾಫರು ಎಲ್ಲ ಒಬ್ಬರೇ ಮಾಡಿದ್ದು, ಕೊರಿಯೋಗ್ರಾಫರು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಕೊರಿಯೋಗ್ರಾಫರ್ಗೆ ಆಲ್ the best ಹೇಳ್ತಾ, ಎಲ್ಲ ಒಳ್ಳೊಳ್ಳೆ ಕಲಾವಿದರಿದ್ದಾರೆ. ಉಮೇಶ್ ಅಣ್ಣ ಇದ್ದಾರೆ, ಶೋಭರಾಜ್ ಇದ್ದಾರೆ, ರಮೇಶ್ ಭಟ್ ಅವರು, ವಿನಯ್ ಪ್ರಸಾದ್ ಅವರು, ಅವ್ರ ಜೊತೆಗೆ ಹಲವಾರು ಇನ್ನು ಹೊಸ ಪ್ರತಿಭೆಗಳು ಈ ಚಿತ್ರದಲ್ಲಿ ಮಾಡಿದ್ದಾರೆ. ಒಳ್ಳೇದಾಗಲಿ, ಕತೆ ಚೆನ್ನಾಗಿ ಮಾಡ್ಕೊಂಡಿದ್ದಾರೆ, ಡೈರೆಕ್ಟರ್ ಕೆಲಸ ಚೆನ್ನಾಗಿ ಮಾಡಿದ್ದಾರೆ, ಒಳ್ಳೆ ಕತೆ. ಆಮೇಲೆ ನಾನು ಈ ಚಿತ್ರದಲ್ಲಿ ಎರಡು ಫೈಟ್ ಕಂಪೋಸ್ ಮಾಡಿದ್ದೀನಿ. ಒಂದು ಕಾಮಿಡಿ ಟಚ್ ಇರೋಂಥ ಒಂದು ಆ್ಯಕ್ಷನು, ಇನ್ನೊಂದು ಸ್ವಲ್ಪ ಫೋರ್ಸ್ ಆ್ಯಕ್ಷನು, ಆಮೇಲೆ ಒಂದು ಪಾತ್ರ ಮಾಡಿದ್ದೀನಿ. ಕ್ಲೈಮ್ಯಾಕ್ಸಲ್ಲಿ ಕೌರವ ವೆಂಕಟೇಶ್ ಅವರು ಫೈಟ್ ಮಾಸ್ಟ್ರು, ಅವರು ಇದರಲ್ಲಿ ನಾನು ಫೈಟ್ ಮಾಡಿದ್ದೀನಿ. ಅವರ ಒಂದು ಕಂಪೋಸಿಂಗಲ್ಲಿ ನಾನು ಫೈಟ್ ಮಾಡಿದ್ದೀನಿ. ಅದು ಖುಷಿ ಆಯಿತು, ನಮ್ಮ ಹುಡುಗ. ಸೊ ಚೆನ್ನಾಗಿ ಮಾಡಿದ್ದಾರೆ ಕೌರವ ವೆಂಕಟೇಶ್ ಕೂಡ. ಖುಷಿ ಆಗುತ್ತೆ, ಒಂದು ಒಳ್ಳೆ ತಂಡ. ಡೆಫಿನೆಟ್ಲಿ ಏನಾದರೂ ಮಾಡಬೇಕು, ಒಂದು ಒಳ್ಳೆ ಪ್ರಯತ್ನ ಅಂತೂ ಖಂಡಿತ ಮಾಡಿದ್ದಾರೆ. ಇವಾಗ ಹೆಂಗೆ ಅಂದರೆ ಜನಕ್ಕೆ ಇಷ್ಟ ಆಗ್ಬಿಟ್ರೆ ಸಾಕು, ಡೆಫಿನೆಟ್ಲಿ ಸಿನಿಮಾ ಚೆನ್ನಾಗಿ ಹೋಗುತ್ತೆ, ಅದರಲ್ಲಿ ಎರಡು ಮಾತಿಲ್ಲ. ಇನ್ನೇನು 29ನೇ ತಾರೀಕು ರಿಲೀಸ್ ಆಗ್ತಾ ಇದೆ, ಆಗಸ್ಟ್ 29. ಈ ಮುರುಘ ಸನ್ ಆಫ್ ಕಾನೂನು ಚಿತ್ರನ ನಮ್ಮ ಕನ್ನಡ ಜನತೆ ಥಿಯೇಟ್ರಲ್ಲಿ ನೋಡಿ ಅವರು ಈ ಚಿತ್ರಕ್ಕೆ ಆಶೀರ್ವಾದ ಕೊಡಲಿ. ಹಾಗೆ ಈ ಚಿತ್ರದ ಎಲ್ಲ ಟೆಕ್ನಿಷಿಯನ್ಸ್ ಇರ್ಬೋದು, ಎಲ್ಲ ಆರ್ಟಿಸ್ಟ್ ಇರ್ಬೋದು, ಎಲ್ರಿಗೂ ಒಳ್ಳೆಯದಾಗಲಿ. ಪ್ರೊಡ್ಯೂಸರು ಮತ್ತು ನಮ್ಮ ಹೀರೋ ಆಗಿ ಮಾಡಿರುವಂಥ ಮುನಿಕೃಷ್ಣ, ಆಮೇಲೆ ಇನ್ನೆಲ್ಲ ಕಲಾವಿದರಿಗೂ ಒಳ್ಳೆಯದಾಗಲಿ ಅಂತ ಕೇಳ್ಕೊತ thank you so much. Jai Hind, Jai Karnataka.
Stunt master ನಮ್ಮ ಮಂಜು ಅವರೇ ಆಗಲಿ, ಮತ್ತು ವೆಂಕಟೇಶ್ ಅವ್ರ ಬಗ್ಗೆ ನಾನು ಬಹಳ ಜ್ಞಾಪಿಸ್ಕೋಬೇಕು. ಯಾಕಂತಂದರೆ ಬಹಳ ವರ್ಷಗಳ ಹಿಂದೆ 2V TV ಚಿತ್ರದಲ್ಲಿ ಆ ಕ್ಲೈಮ್ಯಾಕ್ಸ್ ಫೈಟಲ್ಲಿ ಅವರು ನನ್ನ ಕೈಲಿ ಚೆನ್ನಾಗಿ ಕೆಲಸ ಮಾಡಿ ತೊಗೊಂಡಿದ್ದಾರೆ. ಯಾವೊಂದು ಹಾವು, ದೊಡ್ಡ ಹಾವು, ಅದನ್ನ ಎಲ್ಲರೂ ಹಾಕ್ಕೊಳ್ಳೋಕ್ಕೆ ದೊಡ್ಡ ಅಣ್ಣ ಆಗಲಿ ಇನ್ನಾಗಲಿ ಆಗಲಿ ಎಲ್ಲರೂ ಹಾವು ಕೂತ್ಕೊಳ್ಳಿ ಹಾಕೋಬೇಕು ಇಲ್ಲ, ಯಾರೂ ಒಪ್ಕೊಳ್ಳಿಲ್ಲ. ನಾನು ಒಂದು ಕಡೆ ಸಿಂಹವನ್ನು ಕೂರಿಸ್ಕೊಂಡು ಹಿಂದ್ಗಡೆ CR ಸಿಂಹವನ್ನು ಹಿಂದ್ಗಡೆ ಕೂರಿಸ್ಕೊಂಡು ಟೂ ವೀಲರ್ ಓಡಿಸ್ಕೋಬೇಕು. ಹಾವು ಮೇಲೆ ಹಾಕ್ತಾರೆ, ನಾನಂದು ಹಾಕಿ ಪರವಾಗಿಲ್ಲ ಅಂತಂದೆ. ಆ ಹಾವಿನ ಹಾಕ್ಕೊಂಡು ಒಂದು 2-3 ಶಾರ್ಟ್ಗಳಿದೆ, ಅದು ಎಷ್ಟು ಚೆನ್ನಾಗಿತ್ತು ಗೊತ್ತಾ? ಅದು ಇವ್ರನ್ನ ಮರೆಯೋಕ್ಕಾಗಲ್ಲ. ಸಾಕಷ್ಟು ಇವರ ಚಿತ್ರಗಳಲ್ಲಿ ನನ್ನ ಕೈಲಾದ ಮಟ್ಟಿಗೆ ನಾವು ಹೊಡೆದಾಡೋಕ್ಕಂತೂ ಸಾಧ್ಯ ಇಲ್ಲ, ಮಾಡಿಸಿದ್ದಾರೆ. ಆಮೇಲೆ ವೆಂಕಟೇಶ್ವರವರು ಅವರು ಸಹಿತ ಅವರು ಸಾಗರ ದೀಪ ಚಿತ್ರದಲ್ಲಿ ನನ್ನ ಒಂದು ಕೊನೆ ಇದರಲ್ಲಿ ರಾಘಣ್ಣಂಗೆ ಎಸಿತಾರೆ, ನಾನು ಅಲ್ಲಿ ಮೇಲಿಂದ ಹಾರಿ ಆ ನೀರಿಗೆ ಬೀಳ್ತೀನಿ ನಾನು. ಅದೆಲ್ಲ ನೆನೆಸ್ಕೊಂಡ್ರೆ ಅಲ್ಲಿ ನೋಡಿ ನಮ್ಮ ಕೈಲಿ ಏನು ಸಾಧ್ಯ ಇಲ್ಲ, ಆದರೆ ಅಸಾಧ್ಯ ಆದದನ್ನು ಇವರೆಲ್ಲ ಸಾಧ್ಯ ಮಾಡಿಸಿದ್ದಾರೆ. ಅಂಥವರು ಈ ಚಿತ್ರದಲ್ಲಿ ಇದು ಪಾತ್ರ ಮಾಡಿದರೆ, ಫೈಟ್ ಕಂಪೋಸ್ ಮಾಡಿದ್ರಿಂದ ಎರಡು ಮಾತಿಲ್ಲ, ಈ ಚಿತ್ರ ಯಶಸ್ವಿ ಆಗತ್ತೆ.
Thank you, thank you Umesh ಅಣ್ಣ.
ಇರಿ ಸರ್,
ಕ್ವಶನ್ ಅವ್ರು ಬಂದಿರೋದು ಕ್ವಶನ್ ಕೇಳಕ್ಕೆ ಇರಿ. ಅಲ್ಲ, ಎಲ್ಲ ಸಾಂಗಲ್ಲೂ ಇವರೇ ಇದ್ದಾರೆ ಸರ್. ಡಾಮಿನೇಷನ್ ಮಾಡ್ಬಿಟ್ಟಾರೆ. ಅಲ್ಲೂ ಅವ್ರು ಒಬ್ರು ಹೀರೋ ಕೂತವ್ರೆ, ಅವ್ರ ಹೆಸರು ಹಾಂ, ಅವರು ನಾಯ ವಿಲನ್ ಆಗಿ ಮಾಡಿದ್ದಾರೆ. ಅದು ಐಟಮ್ ಸಾಂಗ್ ಆದರೂ ವಿಲನ್ ಕೊಡ್ಬೋದಾಗಿತ್ತಲ್ಲ, ಅಲ್ಲೂ ಕೂಡ ಇವರೇ ಇದ್ದಾರೆ. ಸೊ ಮೂರು ಸಾಂಗಲ್ಲಿ ಇವರೇ ಡಾಮಿನೇಷನ್ ಮಾಡೋರೆ. ಇರಲಿ, ಒಳ್ಳೇದಾಗುತ್ತೆ. ನನಗೆ ಯಾವ ಸಾಂಗ್ ಇಷ್ಟ ಆಯ್ತು ಅಂದರೆ ಬೀಚ್ ಸಾಂಗ್ ಇಷ್ಟ ಆಯಿತು. ಅಲ್ಲಲ್ಲ, ವಿಜುವಲ್ ವೈಸ್ ಒಳ್ಳೆ ಒಳ್ಳೆ ಫೋಟೋಗ್ರಫಿ, ಆಮೇಲೆ ಒಳ್ಳೆ ಎಕ್ಸ್ಪ್ರೆಷನ್ಸು, ಆಮೇಲೆ ಕೆಮಿಸ್ಟ್ರಿ ಕೂಡ ಚೆನ್ನಾಗಿತ್ತು. ತುಂಬ ಚೆನ್ನಾಗಿ ಇಷ್ಟ ಆಯಿತು ಆ ಬೀಚ್ ಸಾಂಗ್. ಓಕೆನಪ್ಪ, ಇನ್ನೇನಾದ್ರು ಇದೆಯಾ ಸರ್? ಅಷ್ಟೇ.
ನಿಮ್ಗೆ ಇಷ್ಟ ಆಗಲಿ ಅಂತ ಸಾಂಗ್ ಮಾಡಿದ್ದು.
ಯಾರಿಗಿಷ್ಟ ಆಗಲಿ ಅಂತ.
ನಿಮ್ಗೆ ಇಷ್ಟ ಆದರೆ ಎಲ್ಲರಿಗೂ ಇಷ್ಟ ಆಗುತ್ತೆ ಅಂದೇಳಿ. ಆ ಫೈಟಲ್ಲಿ ಆಗಿದ್ದು ಆವತ್ತಿನಿಂದ ನಾನು ಆವತ್ತೇ ಹೇಳಿದ್ದೆ ಅವ್ರಿಗೆ, ಆವತ್ತಿನಿಂದ ಕ್ಲೋಸ್ ಸಾರು. ಮನೆಗೆ ಹೋದ ತಕ್ಷಣ ಹಣ ಮಾಡ್ಬೇಕು ನೀನು ಅಂದೆ. ಹಂಗೆ ನೋಡಿದ್ರು. ಆಮೇಲೆ ಏನು ಆದರೆ ಸಂಭಾವನೆ ಬೇರೆಯವ್ರಿಗೆ ಎಷ್ಟು ತೊಗೊಳ್ತಾರೆ ಅನ್ನೋ ನನಗೆ ಗೊತ್ತಿಲ್ಲ, ನಾನು ಕೊಟ್ಟ ಸಂಭಾವನೆ ತೊಗೊಂಡು ಬಂದು ಮಾಡಿದ್ದಾರೆ. ತುಂಬ ಧನ್ಯವಾದ ಅವ್ರುಗಳಿಗೂ. ಹಾಗೂ ಕೌರಿ ವೆಂಕಟೇಶ್ ಮಾಸ್ಟ್ರು ಅಷ್ಟೇ 3 ಫೈಟ್ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅವರೂ ನನಗೆ ಬ್ರದರ್ ಥರ ತುಂಬ ಹೆಲ್ಪ್ ಮಾಡಿದ್ದಾರೆ. ಉಮೇಶ್ ಸರ್ ಅಂತೂ ಅದ್ಭುತ. ಇನ್ನೂ ಒಂದು 2 ದಿವಸ ಮಾಡಿಸ್ಬೇಕಂತ ಆಸೆ ಇತ್ತು. ಯಾಕಂದರೆ ನಮ್ಮ ಅವರು ಬಿಟ್ಟು ಹೋಗೋ ಹಾಲ್ ಮರ ಇದಂದರೆ ಈಗ ಈ ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಿ ಅವ್ರು ಬೆಳೆದಿರೋದು ಇದು, ಅವ್ರ ನೆರಳಲ್ಲಿ ನಾವು ಬದುಕ್ತಾ ಇದ್ದೀರಂದರೆ ನಿಜವಾಗ್ಲೂ ಭಾಳ ಹೆಮ್ಮೆ ಅನಿಸುತ್ತೆ, ಭಾಳ ಖುಷಿ ಅನಿಸುತ್ತೆ ನನಗೆ. ಯಾಕಂದರೆ ನಾನು ಇದಾದಮೇಲೆ ನಿಮ್ಗೆ ಹೇಳ್ತೀನಿ, ನಾನು ಅವರಿಗೆ ನಾನು ಯಾವ ಸಿನಿಮಾ ಮಾಡಿದ್ರೂ ನನ್ನ ತಂದೆ ಸ್ಥಾನದಲ್ಲಿ ಇಟ್ಟು ಅವ್ರಿಗೆ ಪಾತ್ರ 100% ಅವ್ರು ಇರೋವರೆಗೂ ನಾನು ಇರೋವರೆಗೂ ಮಾಡಿಸ್ತೀನಿ. ಯಾಕಂದರೆ ಅವ್ರಿಗೆ ಮಾಡಿಸಿದ್ರೆ ನಮ್ಮ ತಂದೆ ತಾಯಿಯವ್ರಿಗೆ ಊಟ ಕೊಟ್ಟಂಗಾಗುತ್ತೆ. ಆ ಪ್ರೀತಿ ವಿಶ್ವಾಸ ನಾನು ಇಟ್ಕೊಂಡಿದ್ದೀನಿ, ಅದು ಮಾಡೇ ಮಾಡ್ತೀನಿ ಖಂಡಿತ. ಹಾಗೂ ಮಮತಾ ರಾವತ್ ಅವರು ಒಂದು ಹೀರೋಯಿನಾಗಿ ಮಾಡಿದ್ದಾರೆ, ಚಿರೇಶ್ರೀ ಬರಬೇಕಾಗಿದ್ದು ಬಂದಿಲ್ಲ.
ಒಂದು ಹಲವಾರು ಕಲಾವಿದರು ಬರಬೇಕಾಗಿತ್ತು, ಪಾಪ ಬರೋಕ್ಕಾಗಿಲ್ಲ. ಕಾರಣ ಅಂತ ಇದೇ 29ನೇ ತಾರೀಕು ನನ್ನ ಸಿನಿಮಾ ರಿಲೀಸ್ ಆಗ್ತಾಯಿದೆ. ದಯವಿಟ್ಟು ಎಲ್ಲರೂ ನೋಡಿ, ನಿಮ್ಮ ಇದೇ ಪ್ರೀತಿ ಆಶೀರ್ವಾದ ನನ್ನ ಮೇಲೆ ಇರಲಿ ಅಂತ ಕೇಳ್ತಾ, ಮತ್ತೆ ಹೊಸಬ್ರಿಗೆ ಒಂದು ಅವಕಾಶ ಕೊಡ್ತಾ ಇದ್ದೀನಿ. ಆಲ್ರೆಡಿ ಕೊಟ್ಬಿಟ್ಟಿದ್ದೀನಿ ನಿಮಗೆ. ಇವರೆಲ್ಲ ಮಾತಾಡಿದ್ಮೇಲೆ ಅವಕಾಶ ಏನಂತ ನಿಮಗೆ ನಿಮ್ಮ ಹತ್ರ ಹಂಚ್ಕೊಳಕ್ಕೆ ಆಸೆ ಪಡ್ತೀನಿ. ಒಂದು 10 ನಿಮಿಷ ಟೈಮ್ ಇದ್ದರೆ ನಮ್ಮ ಮಮತಾ ರಾವತ್ ಮಾತಾಡ್ತಾರೆ.
ಎಲ್ರಿಗೂ ನಮಸ್ಕಾರ. ಟ್ರೈಲರ್ ನೋಡಿ ಆ್ಯಂಡ್ ಸಾಂಗ್ ನೋಡಿ ತುಂಬಾನೇ ಖುಷಿ ಆಯಿತು. ಕೊಡೆ ಮುರುಗ ಅಂತಂದರೆ ಪೋಸ್ಟ್ರಲ್ಲೆಲ್ಲ ತಾವು ಮೀಸೆ ಎಲ್ಲ ಇಟ್ಕೊಂಡು ಪೋಸ್ಟರ್ ಮಾಡ್ಕೊಂಡಿದ್ದಾರೆ. ಆದರೆ ಸಾಂಗಲ್ಲಿ ಎಷ್ಟು ಚೆನ್ನಾಗಿ ನಗ್ನಗ್ತಾ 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 ಮಾಡಿದ್ದಾರೆ. ಮೀಸೆ ಸ್ಟಾರ್ ಅನ್ನೋದಕ್ಕಿಂತ ಸ್ಮೈಲಿಂಗ್ ಸ್ಟಾರ್ ಅಂತಾನೆ ಅವ್ರಿಗೊಂದು ಬಿರುದು ಕೊಡ್ಬೋದಪ್ಪ. ಯಾಕೆ ಮೀಸೆ ಸ್ಟಾರ್ ಅಂತ ಇಟ್ಕೋತಾರೆ ಗೊತ್ತಿಲ್ಲ. ಆ್ಯಂಡ್ ಜೋಕ್ಸ್ ಅಪಾರ್ಟ್, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆ್ಯಂಡ್ ಮುರುಘಾ ಅವ್ರು ಇಷ್ಟು ಚೆನ್ನಾಗಿ ಮಾಡ್ತಾರೆ ಅಂತ ನಾನು ಅನ್ಕೊಂಡಿರ್ಲಿಲ್ಲ. ಸೀರಿಯಲಲ್ಲಿ ನೋಡೋದು ಬೇರೆ, ಬಟ್ ಅವ್ರದ್ದು ಪ್ರೀವಿಯಸ್ ಮೂವಿ ನಾನು ನೋಡಿರ್ಲಿಲ್ಲ. ಸಾಂಗಲ್ಲಿ ಟ್ರೈಲರಲ್ಲಿ ನೋಡಿದಾಗ ನೋ ಡೌಟ್ ಅವರು ಒಂದು ಇನ್ನೂ ಒಳ್ಳೆ ಲೆವೆಲ್ಗೆ ಹೋಗ್ತಾರೆ ಸಿನಿಮಾ ಮಾಡಲಿಕ್ಕೆ ಅಂತ ಅನಿಸ್ತು. ಆದರೆ ನನ್ನನ್ನು ಯಾಕೆ ಟೀಸರಲ್ಲಿ ಜಾಸ್ತಿ ತೋರಿಸ್ಲಿಲ್ಲ ಅನ್ನೋ ಒಂದು ಕ್ವಶನ್ ಅಲ್ಲಿ ಕುತ್ಕೊಂಡೇ ಯೋಚನೆ ಮಾಡ್ತಾ ಇದ್ದೆ. ಅದನ್ನ ಯಾರಿಗೆ ಕೇಳಬೇಕು? ನಿಮ್ಮನ್ನು ಕೇಳಬೇಕಾ, ಡೈರೆಕ್ಟರ್ನ ಕೇಳಬೇಕಾ?
ಇಲ್ಲ, ನನ್ನನ್ನೇ ಕೇಳಬೇಕು. ಯಾಕಂದರೆ ನೆಕ್ಸ್ಟ್ ಇನ್ನೊಂದು ಟೀಸರ್ ಬರುತ್ತೆ, ಅದ್ರಲ್ಲಿ ಬರ್ತೀರಾ. ಇದು ಫಸ್ಟ್ ಮಾಡಿದ ಟೀಸರ್ ಇದು. ಟೆನ್ಷನ್ ತೊಗೊಂಡ್ಬೇಡಿ. ನೀವು ಹೋಗಿ ಥಿಯೇಟ್ರಲ್ಲಿ ಜನ ನೋಡಲಿ ಅಂತ ಹೇಳ್ಬಿಟ್ಟು ನಾನು ಈ ಟೀಸರಲ್ಲಿ ಹಾಕಿಲ್ಲ ಅಷ್ಟೇ. ಬೇಜಾರು ಭಯ ಬೀಳ್ಬೇಡಿ.
ನಂದು ತುಂಬಾನೇ ಇದರಲ್ಲಿ ಇವರು ಕೃಷ್ಣ ಆದ್ರೆ ಇವರು ರಾಧೆಗ ರುಕ್ಮಿಣಿಗ ಅನ್ನುವಂಥ ಒಂದು ಪಾಯಿಂಟ್. ಅದರಲ್ಲಿ ನಾನ್ ರಾಧೆನ ರುಕ್ಮಿಣಿನ ಅನ್ನೋದು ಸಿನಿಮಾನಲ್ಲೇ ಗೊತ್ತಾಗ್ಬೇಕು. ತುಂಬಾ ಎಮೋಷನಲ್ ಆಗಿ ಒಂದು ಏನ್ ಗೊಳಗೊಳೋ ಅಂತ ಅಳುವಂಥ ಸೀಕ್ವೆನ್ಸ್ ಅಲ್ಲಿ ನಂದು ಕ್ಲೋಸ್ ಅಪ್ ಶಾಟ್ ಇಟ್ಟಾಗ ಹಿಂಗಂತ ಅಂದ್ಬಿಡ್ತಾರೆ ಬಂದು. ಅಷ್ಟು ಕಾಮಿಡಿ ಕಾಮಿಡಿಯಾಗಿ ಮಾಡಿದಂತಹ ಸಿನಿಮಾ. ಬಟ್ ಈ ಸಿನಿಮಾ ನನ್ನ ಕೆರಿಯರಲ್ಲಿ ನನ್ಗೆ ಯಾವಾಗಲೂ ನೆನಪಿರುತ್ತೆ, because ನನ್ನ ಮದುವೆ ಆಗಿ 15 ದಿನಕ್ಕೆ ಬಂದಂತಹ ಒಂದು ಸಿನಿಮಾ ಇದು. 15 ದಿನದಲ್ಲೇ ಬಂದು ಈ ಸಿನಿಮಾನ ನಾನು ಆ್ಯಕ್ಟ್ ಮಾಡಿದ್ದೆ. ಆ್ಯಂಡ್ ಒಂದು ಮೆಮೊರೇಬಲ್ ಏನು ಅಂದರೆ ಅನ್ಫರ್ಗೆಟೇಬಲ್ ನನ್ನ ವೆಡ್ಡಿಂಗ್ ಲೈಫ್ಗೆ. ನಾನು ಅವ್ರಿಗೆ ಹೇಳಿದ್ದೆ 6 ಗಂಟೆ ಮೇಲೆ ಶೂಟ್ ಮಾಡಲ್ಲ ಸರ್, ಯಾಕಂದರೆ ಇನ್ನೂ ನಮ್ಮದು ಬೇರೆ ಬೇರೆ ಶಾಸ್ತ್ರಗಳೆಲ್ಲ ಇದೆ, ಅಮ್ಮನ ಮನೆಗೆ ಹೋಗೋ ಶಾಸ್ತ್ರ ಅದೆಲ್ಲ ತುಂಬ ಇದೆ, 6 ಗಂಟೆ ಮೇಲೆ ಶೂಟ್ ಮಾಡಲ್ಲ, ಯಾಕಂದರೆ ಆನೇಕಲ್ಲಿಂದ ನಾನು ಸಿಟಿಗೆ ರೀಚ್ ಆಗಲಿಕ್ಕೆ ಮಿನಿಮಮ್ 10 ಗಂಟೆ ಆಗ್ಬೋದು ಅಂತ. ಒಂದು ದಿವಸ ಮೊದಲನೇ ದಿವಸನೇ, ಒಂದು ದಿವಸ ಅಲ್ಲ ಮೊದಲನೇ ದಿವಸನೇ ಇದು ಕಾಯಿಸಿದ್ರು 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 ಕಾಯಿಸಿದ್ರು, 7-8 ಗಂಟೆ ಆದರೂ ನಂದು ಶಾರ್ಟೇ ತೆಗ್ದಿರ್ಲಿಲ್ಲ. ನನಗೆ ಮನೆಯಿಂದ ಫೋನ್ ಮೇಲೆ ಫೋನ್ ಬರ್ತಾ ಇತ್ತು. ಯಾವ ರೀತಿ ಅಂತಂದರೆ ನಾನು ಅವತ್ತು ಶೂಟ್ ಬಿಟ್ಟೇ ಹೋಗ್ಬಿಟ್ಟಿದ್ದೆ ಮನೆಗೆ, because ಇನ್ನೂ ನನ್ನ ವೈವಾಹಿಕ ಜೀವನ ಇನ್ನೂ ಹೊಸ್ದು. ನಾನು ನನ್ನ ಗಂಡಂಗೆ ಏನು ಹೇಳಬೇಕು, ಅವರೊಂದಷ್ಟು ಫೋನ್ ಮಾಡ್ತಾ ಇದ್ರು. ಯಾವ ಥರ ಏನು ಆಗೋಗುತ್ತೆ ಅನ್ನೋದು ಗೊತ್ತಿಲ್ಲದೆ ನನ್ನ ಲೈಫಲ್ಲಿ ನನ್ನ ಸಿನಿಮಾ ಜರ್ನಿನಲ್ಲಿ ಫಸ್ಟ್ ಟೈಮ್ ಒಂದು ಸಿನಿಮಾಯಿಂದ ನಾನು ಶೂಟಿಂಗು ಬೇಡ ಏನು ಬೇಡ ಅಂತ ಹೋದಂಥ ಸಿನಿಮಾ ಇದು. ಅದಕ್ಕೆ ನಾನು ಸಾರಿ ಕೇಳ್ತೀನಿ. ಬಟ್ ಅವತ್ತು ನಾನು ಹೋಗಿರ್ಲಿಲ್ಲ ಅಂದಿದ್ರೆ ಅದು ಕ್ವಶನ್ ಬೇರೆನೇ ಆಗ್ಬಿಡ್ತಿತ್ತು ನನ್ನ ಜೀವನಕ್ಕೆ. ಸೊ ಹಾಗಾಗಿ ಅದಕ್ಕೆ ನಾನು ಸಾರಿ ಕೇಳ್ತೀನಿ. ಆ್ಯಂಡ್ ಇದೇ 29ಕ್ಕೆ ಸಿನಿಮಾ ಹೇಗಿದೆ ನಾನು ನೋಡಬೇಕು ಅಂತ ತುಂಬ ಕಾತರದಿಂದ ಕಾಯ್ತಾ ಇದ್ದೀನಿ. ಅವರ ಒಂದು ಶ್ರಮಕ್ಕೆ ಬಹಳಷ್ಟು ನೋಡಿದ್ದೀನಿ, ಅವರ ಪರಿಶ್ರಮ ಹೇಗಿರುತ್ತೆ. ಬೀಯಿಂಗ್ ಎ ಪ್ರೊಡ್ಯೂಸರ್ ನಾನು ಈಗ ನನಗೆ ಗೊತ್ತಾಗ್ತಾ ಇದೆ ಅವ್ರ ಕಷ್ಟ ಏನು ಅಂತ. And he's very simple and humble. ನಮ್ಮ ಜೊತೆನೆ ಕೆಳಗಡೆ ನೆಲದ ಮೇಲೆಲ್ಲ ಕುತ್ಕೊಂಡು ನಾವು ಊಟ ಮಾಡಿದಂಥ ಬಹಳಷ್ಟು ಎಕ್ಸ್ಪೀರಿಯನ್ಸ್ ಇದೆ. ಆಸ್ ಎ ಪ್ರೊಡ್ಯೂಸರ್ ಆಗಿ ಅವ್ರಿಗೆ ಒಳ್ಳೇದಾಗಬೇಕು, ಕೋಟಿ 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 ದುಡ್ಡು ಬರಬೇಕು. ಮುಸ್ಸಂಜೆ ಟೈಮಲ್ಲಿ ಹೇಳ್ತಾ ಇದ್ದೀನಿ, ಆ ಕೋಟಿ ಬಂದಾಗ ನಮ್ಮ ಆರ್ಟಿಸ್ಟ್ಗಳೆಲ್ರಿಗೂ ಒಂದೊಂದು ಶೇರ್ ಕೊಟ್ಬಿಡ್ಲಿ ಅಂತ ಕೇಳ್ಕೊಳ್ತೀನಿ. And thank you.
ಎಲ್ಲರಿಗೂ ಹಾಗೂ ವೇದಿಕೆ ಮೇಲಿರುವಂತಹ ಗಣ್ಯ ವ್ಯಕ್ತಿಗಳಿಗೂ ನನ್ನ ಮನಸ್ಪೂರ್ವಕವಾಗಿ ನಮಸ್ಕರಿಸ್ತೀನಿ. ಈ ಚಿತ್ರದಲ್ಲಿ ಮುರುಘಾ ಸನ್ ಆಫ್ ಕಾನೂನಲ್ಲಿ ನಾನೊಂದು ನೆಗೆಟಿವ್ ರೋಲ್ ಮಾಡಿದ್ದೀನಿ ವಿಲನ್ ಆಗಿ. ಶೋಭರಾಜ್ ಸರ್ ಜೊತೆ ಅವರಂಥ ವಿಲನ್ ಪಾತ್ರ ಮಾಡೋಕ್ಕಾಗಲಿಲ್ಲ ಅಂದ್ರೂ ಒಂದು ಮಟ್ಟಕ್ಕೆ, ಒಂದು ರೇಂಜಿಗೆ ಒಂದು ಪಾತ್ರ ಮಾಡಿದ್ದೀನಿ. ಈ ಸಿನಿಮಾದಲ್ಲಿ ಫಸ್ಟ್ ಡೇ ಒಂದು ಆನೇಕಲ್ಲಲ್ಲಿ ದೇವಸ್ಥಾನದಲ್ಲಿ ಶೂಟಿಂಗ್ ಇಟ್ಕೊಂಡಿದ್ವಿ. ಇದೇ ನಮ್ಮ ಕೌರವ್ ವೆಂಕಟೇಶ್ ಸರು ಫೈಟ್ ಮಾಸ್ಟ್ರು. ಅವತ್ತೇ ಲಾಸ್ಟ್ ಆಗಬೇಕಾಗಿತ್ತು. ಅದೃಷ್ಟವಶ ರೋಪ್ ಕಟ್ಟಾಗಿ ಮೇಲಿಂದ ಬಿದ್ದು, 6 ಅಡಿ ಮೇಲಿಂದ ಬಿದ್ದು, ರಿಬ್ ಸೆಟ್ ಆಗಿ ಒಂದು ಬೆಳ್ ಕಟ್ಟಾಗಿತ್ತು ಲೆಗ್ದು. 2 ತಿಂಗಳು ರೆಸ್ಟ್ ಮಾಡಿದ್ದೀನಿ ಆಗ. ಆದರೂ ಸಹ ಬಿಟ್ಟಿಲ್ಲ. ಬಂದು ಕೆಲವು ಪಾತ್ರ ಕೊಂಡ್ಕೊಂಡೇನೆ ಕೆಲವು ಪಾತ್ರಗಳು ಮಾಡಿಕೊಟ್ಟಿದ್ದೀನಿ. ಆಮೇಲೆ ಮಂಜು ಸರ್ ತಮ್ಮನಾಗಿ ಪಾತ್ರ ಮಾಡಿದ್ದೀನಿ ನಾನು ಇದರಲ್ಲಿ. ಹೆಚ್ಚಾಗಿ ಹೇಳ್ಕೊಬೇಕು ಅಂತಂದರೆ ಮಂಜು ಸರ್ ಜೊತೆ ಇದು ಎರಡನೇ ಸಿನಿಮಾ ನಂದು. ಫಸ್ಟು ಸಿನಿಮಾದಲ್ಲಿ ಹೀರೋ ಆಗಿ ಪಾತ್ರ ಮಾಡಿದ್ದೆ. ಈ ಸಿನಿಮಾದಲ್ಲಿ ನಾನೊಂದು ವಿಲನ್ ಆಗಿ ಪಾತ್ರ ಮಾಡಿದ್ದೀನಿ. ಮಂಜು ಸರ್ ಹೇಳ್ದಂಗೆ ನಮಗೆ ಒಂದು ಯಾವುದೇ ಒಂದು ಸಾಂಗಲ್ಲೂ ಕೂಡ ನನ್ನ ತೋರಿಸಿಲ್ಲ. ಆದರೂ ಬೇಜಾರಿಲ್ಲ, ಖುಷಿ ಖುಷಿಯಾಗಿ ಹೇಳ್ತಾ ಇದ್ದೀನಿ. ಇದೇ 29ನೇ ತಾರೀಕು ಸಿನಿಮಾ ರಿಲೀಸ್ ಆಗ್ತಾ ಇದೆ. ಒಳ್ಳೆಯದಾಗಲಿ, ಒಳ್ಳೆ ಯಶಸ್ಸು ಕಾಣಲಿ ಅಂತೇಳಿ ನನ್ನ ಮನಸ್ಪೂರ್ವಕವಾಗಿ ತಿಳಿಸ್ತಾ ಇದ್ದೀನಿ. Thank you, thank you so much.
ನನ್ನ ಅನಂತ ನಮಸ್ಕಾರಗಳು. ಮುರುಘಾ ಸನ್ ಆಫ್ ಕಾನೂನು ಈ ನಮ್ಮ ಚಿತ್ರರಂಗದಲ್ಲಿ ಎಷ್ಟೋ ಎಡರು ತೊಡರುಗಳಿದೆ, ಅದನ್ನು ಸರಿ ಮಾಡೋದಕ್ಕೆ ಇದೇ ತಿಂಗಳು 29ಕ್ಕೆ ಬರ್ತಾ ಇದ್ದಾರೆ. ಈಗಿನ ಮಟ್ಟಕ್ಕೆ ಹೇಳಬೇಕು ಅಂದರೆ ನನಗಾದ ಅನುಭವಗಳು, ನಮ್ಮ ಉಮೇಶಣ್ಣ ಕೆಲವೊಂದು ಒಂದು ಹಳೆ ಆರ್ಟಿಸ್ಟ್ಗಳನ್ನ ಕೆಲವರು ಮರ್ತಿದ್ದಾರೆ ಯುವ ನಿರ್ದೇಶಕರು. ಅವ್ರು ದಯವಿಟ್ಟು ಕೆಲಸ ಕೊಡಿ ಅಂತ ನಾನು ಈ ಒಂದು ಮಾಧ್ಯಮಕ್ಕೆ ಕೇಳ್ಕೊತಾ ಇದ್ದೀನಿ. ಇನ್ನು ಈ ಚಿತ್ರಕ್ಕೆ ಬರಬೇಕು ಅಂದರೆ ನಮ್ಮ ಅಣ್ಣವರು ಕಾರಣಾಂತರದಿಂದ ಬಂದಿಲ್ಲ, ಶೋಭಣ್ಣವರು. ನಾನು ಇದರಲ್ಲಿ ಅವರ ತಮ್ಮನಾಗಿ ಮಾಡಿದ್ದೀನಿ. ಭಾಳ ಅದ್ಭುತವಾದ ಪಾತ್ರ. ಈ ಪಾತ್ರಕ್ಕೆ ನನಗಿದು ಬಯಸದೆ ಬಂದಂಥ ಪಾತ್ರ ಇದು. ನನ್ನನ್ನು ಒಂದೇ ಪಾತ್ರಕ್ಕೆ ಅಂತ ಕರೆದು 10 ದಿನ ಕ್ಯಾರೆಕ್ಟರ್ ಮಾಡಿಸಿದ್ರು. ಇನ್ನು ನಮ್ಮ ನಾಯಕ ನಟರ ಬಗ್ಗೆ ಹೇಳಬೇಕು ಅಂದರೆ ಅವರೊಂದು ಫಸ್ಟು ಒಂದು ಕಲ್ಲು, ಆ ಕಲ್ಲನ್ನು ಹೇಗೆ ಒಂದು ಉಳಿಯೇಟು ಬಿದ್ದು ಒಂದು ವಿಗ್ರಹ ಆಗಿ ಸುಂದರವಾಗಿ ಮೂರ್ತಿಗೊಳ್ಳುತ್ತೋ, ನಮ್ಮ ಅಯೋಧ್ಯೆಯಲ್ಲಿ ಶ್ರೀರಾಮ ಇದ್ದಾರಲ್ಲ, ಒಂದು ರೀತಿ ಹಾಗೆ ಕಾಣ್ತಾರೆ ನಮ್ಮ ಮುರುಘಾ ಸಣ್ಣಪ್ಪ ಮುನಿಕೃಷ್ಣ ಅವರು. ಅವ್ರ ಬಗ್ಗೆ ನಾನು ಎಷ್ಟು ಈ ಒಂದೊಳ್ಳೆ ಪಾತ್ರ ಕೊಟ್ಟರೆ ತುಂಬ ಅಭಾರಿ. ಅದರಲ್ಲೂ ನಮ್ಮ ಕರ್ನಾಟಕದ ಜಾಕಿ ಚಾನ್ ಎಂದು ಹೆಸರಾಗಿರ್ತಕ್ಕಂಥ ನಮ್ಮ ಮಂಜು ಮಾಸ್ಟರ್ ಅವರು, ಇದು ನಮ್ಮ 7 ಜನ್ಮದ ಪುಣ್ಯ ಅಂತ ಹೇಳಿದ್ರೆ ಸಾಲದು ಸರ್. ಅವರನ್ನು ನಾವು ಫೈಟಲ್ಲಿ ನೋಡ್ಬಿಟ್ಟು ಆ ಅಂತ ನಾವು ಆಶ್ಚರ್ಯ ಪಡ್ತಾ ಇದ್ದೋ. ಅದೇ ಒಂದು ದಿಗ್ಗಜ ಮಾಸ್ಟರ್ಗಳ ಜೊತೆ ನಾನು ಆಕ್ಟ್ ಮಾಡಿದಾಗ ಭಾಳ ಖುಷಿ ಆಯಿತು ಸರ್. ನೀವೆಲ್ಲರೂ ಒಂದು ನೋಡಿರ್ತೀರ, ಫೈಟ್ ಮಾಡಿರ್ತಾರೆ, ಆದರೆ ಅದು ಫೈಟರ್.
ನನ್ನ ಪ್ರೀತಿಯ ಮೀಡಿಯಾ ಮಿತ್ರರಿಗೆ, ಅಣ್ಣ ತಮ್ಮಂದ್ರಿಗೆ, ಅಕ್ಕ ತಂಗಿ ಎಲ್ಲರಿಗೂ ನಮಸ್ತೆ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ನೀವಿದ್ದರೇನೆ ಮನೆ ಮನೆಗೆ ತಲುಪಿಸೋದು, ಪದೇ ಪದೇ ಹೇಳ್ತಾ ಇರ್ತೀನಿ. ಯಾವಾಗ ಮಾಡಿದ್ದೆ ಗುರು, ಮರ್ಯಾದೆ ತೆಗಿತೀಯ. ಹಾಗೂ ನನ್ನ ಥ್ರಿಲ್ಲರ್ ಮಂಜು ಸಾರು, ನಮ್ಮ ಗೌರಿ ವೆಂಕಟೇಶ್ ಮಾಸ್ಟ್ರು ಭಾಳ ಮೂರು ಮೂರು ಫೈಟ್ ಮಾಡಿದ್ದಾರೆ. ಅವ್ರು ಒಂದು ಫೈಟ್ ಮಾಡ್ತಿದ್ದಾರೆ, ಮೂರು ಫೈಟ್ ಮಾಡಿದ್ದಾರೆ, ಅವ್ರು ಮೂರು, ಇವ್ರು ಮೂರು ಮಾಡಿದ್ದಾರೆ. ಆದರೆ ಮಾಸ್ಟರ್ಗಳಿಗೆ ಫಸ್ಟ್ ಟೈಮ್ ಫೈಟ್ ಇಟ್ಟಿದ್ದು ನಾನೆಂದು ಹೇಳ್ತಾ ಇದ್ರು, ಏನೋ ಸತ್ಯನೋ ನಿಜನೋ ಗೊತ್ತಿಲ್ಲ, ಇವರಿಬ್ರಿಗೂ ಫೈಟು. ಹಾಗೂ ನಮ್ಮ ಮಂಜು ಮಾಸ್ಟರ್ಗೆ ಹೇಳ್ಬೇಕಂದ್ರೆ, ಮೈಲಾರಿ ಸಿನಿಮಾದಲ್ಲಿ ಕೋಮಾ ಸ್ಟೇಜ್ಗೆ ಹೋಗ್ಬಿಟ್ಟಿದ್ದೆ. ಅವ್ರಿಗೆ ನೆನಪಿದೆ ಇಲ್ಲೋ ಗೊತ್ತಿಲ್ಲ, ನೆನಪಿದೆ ಅವ್ರಿಗೆ.
ನೀವು ಹೇಳೋದು ಬೇರೆ ಅರ್ಥ ಬರುತ್ತೆ. ಕೂತ್ಕೊ ಹಂಗೆ, ನಾನು ಹಂಗೆ ಪಕ್ಕದಲ್ಲಿ ಕೂತ್ಕೊಂಡು ತಿಳ್ಕೊ. ಮೈಲಾರಿ ಅಂತ ಒಂದು ಸಿನಿಮಾ, ಅದು ಎಲ್ಲರಿಗೂ ಗೊತ್ತಿದೆ, ಶಿವಣ್ಣ ಅವ್ರದ್ದು. ಅದರಲ್ಲಿ ಇವರು ಗ್ಯಾಂಗ್ಸ್ಟರ್, ಒಂದು 15-20 ಜನದಲ್ಲಿ ಇವರೊಬ್ಬರು ಆರ್ಟಿಸ್ಟು. ಫೈಟರ್ಸ್ ಜೊತೆ ಒಂದು 10 ಜನ ಫೈಟರ್ಸ್ ಇದ್ದರು, ಇವರು ಒಂದು ಆರ್ಟಿಸ್ಟು. ಸೊ ಈ ಇದರಲ್ಲಿ ಅಗ್ರಹಾರದಲ್ಲ, ಪ್ರಸನ್ನ ಥಿಯೇಟರ್ ಅಗ್ರಹಾರ, ಅಲ್ಲಿ ಮಾಗಡಿ ರೋಡ್, ಅಲ್ಲಿ ಚೇಸಿಂಗಲ್ಲಿ ಆ್ಯಕ್ಷನು. ಒಂದ್ಸರಿ ಹಿಂಗೆ ಕವರ್ ಆಗ್ತಾರೆ, ಕವರ್ ಆದಾಗ ಒಂದು 3-4 ಜನ ಫೈಟರ್ಸ್ ಹೊಡೆದು ಇವ್ರಿಗೂ ಒಂದು ಪಂಚ್ ಕೊಟ್ಟಿದ್ದೆ. ಹೊಡೆದಾಗ ನಾನೇನು ಹೇಳಿದ್ದೆ, ಸುಮ್ಮನೆ ಹಿಂಗೆ ಟರ್ನ್ ಆಗಿ ಸುಮ್ಮನೆ ಬೆನ್ನು ಕೊಟ್ಟು ಹಂಗೆ ಬೀಳಪ್ಪ, ಶೋಲ್ಡ್ರ್ ಕೊಟ್ಟು ಅಂದರೆ ಇವರು ಏನು ಶಿವಣ್ಣನ ಮುಂದೆ ಸಖತ್ತಾಗಿ ಮಾಡ್ಬೇಕು ಅಂತ ನಾ ಟರ್ನ್ ಕೂಡ ಆಗಿಲ್ಲ ಏನಿಲ್ಲ, ಡಿಶ್ಕೆ ಅಂತ ಹೊಡೆದೆ ಠಮ್ ಅಂತ ಹಿಂದೆ ಎಗ್ರಿ ಒಳ್ಳೆ ಫೈಟ್ ಥರ ಎಗ್ರಿ ಬಿದ್ದು ಠನ್ ಅಂತ ತಲೆ ಹೊಡ್ಕೊಂಡ್ರು. ಅಲ್ಲಿ ಜ್ಞಾನ ತಪ್ಪ್ತು ಅವ್ರಿಗೆ. ಈಗ ನೀನು ಹೇಳಪ್ಪ.
ಅದು ಪಂಚ್ ತೊಗೊಂಡು ಬರ್ಬೇಕಾಯ್ತು, ಲೆಗ್ ಹೊಡೆದ್ರು ಬಿದ್ದೋಗ್ಬಿಟ್ಟದು. ಇರಲಿ. ಆ ಸಿನಿಮಾದಲ್ಲಿ ಪಾಪ ಆರ್ ಚಂದ್ರು ಸರು, ಮಂಜು ಮಾಸ್ಟ್ರು ಎಲ್ಲ ಇದಾಗ್ಬಿಟ್ಟಿದೆ, ಏನು ಆಗೋಯ್ತು ಅಂದೇಳಿ, ಸಾವು ಏನು ಅಂದೇಳಿ ನೋಡ್ಕೊಂಡು ಬಂದೆ. ಕನ್ಸಲ್ಲಿ ಹೆಂಗೆ ಆರ್ತೀರ ಆ ಥರ ಸಾವು ನನಗೆ ಅವತ್ತಾಗಿದ್ದು. ಇವತ್ತು ನಮ್ಮ ಕನ್ಪೂರ್ ಶ್ರೀನಿವಾಸ್ ಅವ್ರು ಹೇಳ್ತಾರೆ, ಅವತ್ತು ನನಗೆ 1 ರೂಪಾಯಿ ಇಲ್ಲ, 15,000 ರೂಪಾಯಿ ಹಾಸ್ಪಿಟಲ್ ಬಿಲ್ ನಾನು ಕಟ್ಟಿದ್ದು. ಇರಲಿ, ಅದು ಇನ್ನೊಂದು ಸತಿ ಹೇಳ್ತಾನೆ ಹೇಳೋಣ. ಹಾಗೂ ಹೇಳ್ಬಿಡ್ತೀನಿ ಅಪ್ಪಾಜಿ.
ಅದು ನಿನ್ನ ಬಗ್ಗೆ ಒಂದು ಒಳ್ಳೆ ಮಾತು ಹೇಳ್ಬೇಕು. ನಿಜವಾಗ್ಲೂ ಆ ಒಂದು ಪಾಯಿಂಟಲ್ಲಿ ಇವರು ಬಿದ್ದು ಜ್ಞಾನ ತಪ್ಪೋದಾಗ ನನಗೆ ಭಾಳ ಭಯ ಆಗೋಯ್ತು. ಏನಪ್ಪ ಉಳಿತಾರ ಇಲ್ವೋ ಅನ್ನೋ ಥರ ಒಂದು ಟೆನ್ಷನ್ ಆಗಿತ್ತು. ಸೊ ಹಾಸ್ಪಿಟ್ಲಿಗೆ ಕರ್ಕೊಂಡೋದ್ರು, ಚೆಕ್ ಮಾಡಿದ್ರು, ಸ್ಕ್ಯಾನ್ ಮಾಡಿದ್ರು, ಎಲ್ಲ ಮಾಡಿದ್ರು. ಒಂದು ಎಷ್ಟು ದಿನ ಆಯ್ತು ಒಬ್ಬ ಜ್ಞಾನ ಬರೋಕ್ಕೆ?
ಅವತ್ತೇ ನೈಟ್ ಬಂತು, ಅವತ್ತೇ ನೈಟ್ ಬಂತು. ನೆಕ್ಸ್ಟ್ ಡೇ ಹೋಗಿ ಎಲ್ಲ ನೋಡಿದ್ವಿ. ಸೊ ಆ ರೀತಿ ಸಾವಿನ ಬಾಗಿಲು ತಟ್ಟಿ ವಾಪಸ್ ಬಂದು ಇವತ್ತು ಒಂದು ಈ ಮಟ್ಟಕ್ಕೆ ನಾಯಕ ನಟನಾಗಿ ಬೆಳೆದು ಒಂದು ಸಾಧನೆ ಮಾಡಿ ತೋರಿಸಿದಾರಲ್ಲ, ಅದು ನಿಜವಾಗ್ಲೂ ಗ್ರೇಟೇ. ಖುಷಿ ಆಗುತ್ತೆ. ನಾನು ಆವಾಗಲೇ ಸಾಂಗ್ಸ್ ನೋಡ್ಬೇಕಾದ್ರೆ ಭಾಳ ಖುಷಿ ಆಯ್ತು ನನಗೆ. ಹೌದೌದು, ಆ ಸಾಂಗ್ ಅಲ್ಲ, ಅಲ್ಲಲ್ಲ, ಅದಲ್ಲ ಅದಲ್ಲ, ಒಳ್ಳೇದಾಗುತ್ತೆ ಬಿಡು. ಆ ಸಾಂಗು ಆಮೇಲೆ ಟ್ರೈಲರ್ ನೋಡ್ಬೇಕಾದ್ರೆ ನಾನು ಅದೇ ಜ್ಞಾಪಿಸ್ಕೊಂಡೆ, ಮೈಲಾರಿದ್ದು ನಿಜವಾಗ್ಲೂ ಜ್ಞಾಪಿಸ್ಕೊಂಡೆ. ಆ ರೇಂಜ್ಗಿದ್ದವ್ರು ಇವಾಗ ಹಿಂಗೆ ಬಂದು ಒಂದು ಒಳ್ಳೆ ಪೊಸಿಷನ್ ಇದ್ದೀರಾ ಅಂತ ಖುಷಿ ಆಯಿತು. ಇನ್ನು ನಾನು ಮಾತಾಡಲ್ಲ, ನೀವು ಮಾತಾಡಪ್ಪ.
ನಮ್ಮ ಮುನಿಕೃಷ್ಣವರು ಅವರ ತಂಡದವರು ಬಹಳ ಒಂದು ಕಷ್ಟಪಟ್ಟು, ಇಷ್ಟಪಟ್ಟು, ಮನಪೂರ್ವಕವಾಗಿ ಶ್ರದ್ಧೆಯಿಂದ ಈ ಕೆಲಸ ಮಾಡಿ ಒಂದು ಚಿತ್ರವನ್ನು ಮಾಡಿದ್ದಾರೆ. ಅವರ ಒಂದು ಟೀಸರ್ನ ನಾವೆಲ್ಲ ನೋಡಿದ್ದೀವಿ, ಹಾಡುಗಳನ್ನ ನೋಡಿದ್ದೀವಿ. ಅವರ ಒಂದು ಪ್ರಯತ್ನ ಭಾಳ ಚೆನ್ನಾಗಿದೆ. ಪ್ರಯತ್ನ ಒಂದು ಮತ್ತು ಹಿರಿಯ ಕಲಾವಿದರನ್ನೆಲ್ಲ ಸ್ವಲ್ಪ ಹಾಕ್ಕೊಂಡಿದ್ದಾರೆ. ಜೊತೆಗೆ ಅಷ್ಟೇ ಅಲ್ಲ, ನಮ್ಮ ಚಿತ್ರರಂಗದ ಹಿರಿಯರಾದ ಮಂಜು ಅವರಾಗಲಿ, ವೆಂಕಟೇಶ್ ಅವರಾಗಲಿ, ಇವರ ಚಿತ್ರರಂಗಕ್ಕೆ ಕೊಡುಗೆ ಬಹಳ. ಅವರನ್ನು ಈ ಚಿತ್ರದಲ್ಲಿ ಅಳವಡಿಸಿಕೊಂಡು ಅವರ ಒಂದು ಸೇವೆಯನ್ನು ಅದನ್ನು ಉಪಯೋಗಿಸ್ಕೊಂಡಿದ್ದಾರೆ ಈ ಚಿತ್ರರಂಗಕ್ಕೆ. ಮತ್ತು ಎಷ್ಟೇ ಎಲ್ಲ ಕಲಾವಿದರು ಸಹಿತ ಇದರಲ್ಲಿ ಭಾಗವಹಿಸಿದ್ದಾರೆ. ಮತ್ತು ಅವರ ಈ ಒಳ್ಳೆಯ ಪ್ರಯತ್ನಕ್ಕೆ ಒಳ್ಳೆಯದಾಗಲಿ. ಇದೇ ತಿಂಗಳು 29ನೇ ತಾರೀಕು ಎಲ್ಲ ಚಿತ್ರಮಂದಿರಗಳಲ್ಲಿ ಬಿಡುಗಡೆ ಆಗುತ್ತೆ. ನಮ್ಮ ಅಭಿಮಾನಿ ಅನ್ನದಾತರು ಈ ಚಿತ್ರವನ್ನು ನೋಡಿ ಆಶೀರ್ವಾದ ಮಾಡಿ ನಮ್ಮ ಮುನಿಕೃಷ್ಣ ಅವರಿಗೆ ಮತ್ತೆ ಮತ್ತೆ ಒಂದು ಚಿತ್ರ ತೆಗೆಯುವ ಒಂದು ಪ್ರೋತ್ಸಾಹವನ್ನು ಕೊಡಿ, ಆಶೀರ್ವಾದವನ್ನು ಮಾಡಿ. ಮತ್ತು ಈ ಒಂದು ಚಿತ್ರಕ್ಕೆ ಪತ್ರಕರ್ತರು, ಮಾಧ್ಯಮದವರು ಅವರೆಲ್ಲ ಅವರ ಒಂದು ಪ್ರೋತ್ಸಾಹ ಇರಲೇಬೇಕು. ಅವರೆಲ್ಲರೂ ಸಾಕಷ್ಟು ನಮ್ಮ ಕನ್ನಡ ಚಿತ್ರಗಳಿಗೆ ಮಾಧ್ಯಮದವರೇ ಆಗಲಿ, ಪತ್ರಕರ್ತರಾಗಲಿ ಬಹಳ ಒಂದು ಪ್ರೋತ್ಸಾಹ ಕೊಡ್ತಾ ಬಂದಿದ್ದಾರೆ. ಅದೇ ರೀತಿ ನಮ್ಮ ಮುನಿಕೃಷ್ಣವರ ಚಿತ್ರಕ್ಕೂ ಅವರು ಹೆಚ್ಚಿಗೆ ಮಟ್ಟಿಗೆ ಒಂದು ಪ್ರೋತ್ಸಾಹ ಕೊಡ್ತಾರೆ ಅಂತ ನಾನು ಕೇಳ್ಕೊಳ್ತೀನಿ. ಜೈ ಕರ್ನಾಟಕ ಮಾತೆ.
ಗಳಿಗೆ ಮತ್ತು ಇಲ್ಲಿಗೆ ಸ್ಟೇಜ್ ಮೇಲೆ ಎಲ್ಲರಿಗೂ ನನ್ನ ವಂದನೆಗಳು ಹೇಳ್ತಾ, ನಾನು ಈ ಮುರುಘಾ ಸನ್ ಆಫ್ ಕಾನೂನಲ್ಲಿ ಸೊ ಆ್ಯಕ್ಷನ್ಸ್ ಮಾಡಿದ್ದೀನಿ, ಮಾಸ್ಟರ್ ಕೂಡ ಹೇಳಿದ್ದಾರೆ. ಸೊ ಇದ್ರಲ್ಲಿ ನಾನು ಹೇಳೋದಂದರೆ, ಟ್ರೈಲರ್ ನೋಡಿದೆ, ತುಂಬ ಚೆನ್ನಾಗಿದೆ, ಸಾಂಗ್ಸು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇದೇ ನಮ್ಮ ಮುನಿಕೃಷ್ಣ ಅವರು ಇದೇ ಥರ ಒಂದು 50 ಸಿನಿಮಾ ಮಾಡಿ ಚೆನ್ನಾಗಿ ಎತ್ತರಕ್ಕೆ ಬೆಳೀಲಿ ಅಂತ ನಾನು ಕೇಳ್ಕೊತೀನಿ. ಬಟ್ ನಾನು ಒಂದು ಹೇಳ್ತೀನಿ, ನಾನು ಈ ಸ್ಟೇಜಿಗೆ ಬಂದು ಇಲ್ಲಿ ಕೂತಿರ್ಬೇಕಂದ್ರೆ ನಮ್ಮ ಮಂಜು ಮಾಸ್ಟ್ರು, ನಾನು ಅವ್ರ ಹತ್ರ ಕೆಲಸ ಮಾಡಿ ಕೆಲಸ ಕಲಿತು ಇವತ್ತು ಇಷ್ಟು ಹೆಸರು ಮಾಡಿ ಇಲ್ಲಿ ಇದ್ದೀನಂದರೆ ನಮ್ಮ ಗುರುಗಳೊಬ್ರು. ಯಾಕಂದರೆ ನಾವು ಮೊದಲನೇ ಹಾಗೆ ತಂದೆ ತಾಯಿಗಳಿಗೆ ಗುರುಗಳಿಗೆ ಒಂದೇ ಹೇಳ್ದಂಗೆ ನಾನು ಹೆತ್ತ ತಂದೆ ತಾಯಿಗಿನ ಆಮೇಲೆ ಗುರುಗಳು. ಹಾಗಾದರೆ ಅವ್ರು ನಾನು ತುಂಬ ಬ್ಯುಸಿ ಇದ್ದೆ ನಾನು, ಅದು ಮಾಸ್ಟರ್ ಚೆನ್ನಾಗಿ ಗೊತ್ತಿದೆ. ನಂಜುಂಡಿನಾಥ್ ಇದ್ದರು, ಆ ಮಾಸ್ಟರ್ ಇದ್ದರು. ನನಗೆ ಎಲ್ಲರೂ ಸಾಹಸ ನಿರ್ದೇಶಕರು ಎಲ್ಲರೂ ನನ್ನ ತುಂಬ ಸಪೋರ್ಟಿಂಗ್ ಮಾಡಿದ್ದಾರೆ. ಬಟ್ ಜಾಸ್ತಿ ಮಾಡೋದು ನಮ್ಮ ಮಂಜು ಮಾಸ್ಟ್ರು. ಯಾಕಂದರೆ ಅವ್ರ ಹತ್ರ ನಾನು ತುಂಬ ವರ್ಕ್ ಮಾಡಿದ್ದೀನಿ. ಅವರು ನಾನು ಮಾಸ್ಟರ್ ಆಗೋವರೆಗೂ ವರ್ಕ್ ಮಾಡಿದ್ದೀನಿ ಅವ್ರ ಹತ್ರ. ಯಾಕಂದರೆ ಇವತ್ತು ನಾನು ಇಷ್ಟು ಬೆಳಿಬೇಕು ಅಂದರೆ ಗುರುಗಳು ಇರ್ತಾರೆ. ಬಟ್ ನಿಮ್ಮಂಥ ಪತ್ರಿಕಾ ಸಂಪಾದಕರು, ಪ್ರೆಸ್ನವರು ನಾನು ಬೆಳೆಸಿದ್ದೀರಾ, ಅದೇ ರೀತಿ ಮುನಿಕೃಷ್ಣ ಬೆಳೆಸಿ ಅಂತ ನಾನು ಕೇಳ್ಕೊಂಡು ಇದೇ 21ನೇ ತಾರೀಕು ಥಿಯೇಟ್ರಲ್ಲಿ ಸಿನಿಮಾ ರಿಲೀಸ್ ಆಗ್ತಿದೆ, ಬಂದು ಆಶೀರ್ವಾದ ಮಾಡ್ಬೇಕು ಅಂತ ಕೇಳ್ಕೊತೀನಿ.
ರೆಡಿ.
ರಾಯಣ್ ಸರ್, ಸರ್ ಇಬ್ರು ಬರೀ ಬೇಗ ಬನ್ನಿ ಸರ್, ಬನ್ನಿ ಸರ್.
Hi sir. ಹಾಂ, ಕಡೆ ಮುರುಗ ಗೆಟಪ್ ಚೇಂಜ್ ಆಗಿ ಗೊತ್ತಾಗ ಗುರ್ತು ಸಿಗ್ಲಿಲ್ಲ. ರವಿ ಬನ್ನಿ ಮುರುಘಾ ಸರ್. ಸಾಕು ಸಾಕು ಸಾಕು. ನೀನೊಬ್ಬಳೇ.
ಒಂದು ಡ್ರೀಮ್ ಸಾಂಗ್ ಇದೆ ಸರ್. ಇಬ್ರು ಲವ್ ಮಾಡ್ತಾರೆ, ಇನ್ನು ಇಬ್ಬರು ನನ್ನ ಫ್ರೆಂಡ್, ಚೈಲ್ಡ್ಹುಡ್ ಫ್ರೆಂಡ್ ಇರ್ತಾರೆ. ಇವರು ಚೈಲ್ಡ್ಹುಡ್, ಅವರು ಚೈಲ್ಡ್ಹುಡ್. ಇವರಿಬ್ರು ಬೇಡ ಅಂತ ಅಲ್ಲಿದ್ದು ಹೋಗ್ತೀನಿ ಸರ್. ನಾನೇ ಮಾಡಿದ್ದೀನಿ ಸರ್. ಹೌದು ಸರ್, ಹೌದು ಸರ್. ಈ ಕಂಟೆಂಟು ಏನಂದರೆ ಮದರ್ ಸೆಂಟಿಮೆಂಟ್ ಇದೆ, ಅಂಡ್ ಲವ್ ಸೆಂಟಿಮೆಂಟ್ ಇದೆ, ಕಾಮಿಡಿ ಇದೆ. ಇದು ಯಾವ ಜನರ್ ಅಂದರೆ ಒಂದು ವಿಲೇಜ್ಗೆ ಒಬ್ಬರು ಬರ್ತಾರೆ, ಒಂದು ವಿಲನ್ ಪಾತ್ರಧಾರಿ ಬರ್ತಾರೆ. ನಮ್ಮ ತಂದೆ ಶ್ರೀಮಂತ ಇರ್ತಾರೆ. ಆ ಶ್ರೀಮಂತ ಇದ್ದಾಗ ಏನು ಮಾಡ್ತಾರೆ, ಅವಾಗ ನಾನು ಚಿಕ್ಕ ಹುಡುಗ ಇರ್ತೀನಿ, ಚಿಕ್ಕ ಹುಡುಗ, ಅದು ಮುರುಘ ಅವರು, ನನ್ನ ಸಣ್ಣ ಕಾನೂನು ಅಂದೇಳಿ. ಅದರಲ್ಲಿ ಏನಾಗುತ್ತಂತೆ, ಅವ್ರು ನಮ್ಮ ತಂದೆನ ಸಾಯಿಸ್ತಾರೆ. ಆ ಸಾಯಿಸಿದ ಮೇಲೆ ನಮ್ಮ ಆಸ್ತಿನ ಯಾವ ಥರ ನಾನು ಹೋರಾಟ ಮಾಡಿ, ಈ ಲಾಯರ್ ಲಾ ಮಾಡಿ ಯಾವ ಥರ ನಾನು ತೊಗೊಳ್ತೀನಿ ಅನ್ನೋದೇ ಕಾನ್ಸೆಪ್ಟು. ಆದರೆ ಕೋರ್ಟ್ಗೆ ಹೋಗಲ್ಲ, ವಿಶೇಷವಾಗಿ ಕೋರ್ಟ್ ಆಗದಿರ ಇದು ಆಡೋ ಆಟ. ಇದು ಸಿನಿಮಾದ ಬಂದು ನೋಡಿದ್ರೆ ತುಂಬ ನಿಮ್ಗೆ ಗೊತ್ತಾಗುತ್ತೆ ಸರ್. ನನ್ನ ಪ್ರೊಡಕ್ಷನಲ್ಲಿ ಇನ್ನೂ ಸಿನಿಮಾಗಳು ಹೊಸಬ್ರಿಗೆ ಅವಕಾಶ ಮಾಡಿಕೊಡ್ತಾ ಇದ್ದೀನಿ. ಯಾಕಂದರೆ ಈಗಿರೋ ಕಲಾವಿದರಿಗೆ ಸುಮಾರು ಈ ಸೀರಿಯಲ್ಗಳು, ಸಿನಿಮಾಗಳು, ಈ ರೀಲ್ಸ್ಗಳು ಮಾಡಿರೋರಿಗೆ ಅವ್ರಿಗೆ ಅವರು ಮೀರಿ ಬೇರೆ ಹೊಸಬ್ರು ಎಲ್ಲ ಕಲಾವಿದರಿಗೆ ಒಂದು ಅವಕಾಶ ಮಾಡಿಕೊಟ್ಟಿದ್ದೀನಿ. ಒಂದು ಟೀಸರ್ ನೀವು ಅವಕಾಶ ಆದರೆ ನೋಡ್ಬೋದು ಅಷ್ಟೆ ಸರ್.
ಸರ್, ಒಂದು ಗ್ರೂಪ್ ಫೋಟೋ ತಗೊಂಬೋಣ.